Hi friends, welcome to A V R Times. ಮೊದಲ ಪ್ರಶ್ನೆ, ರಕ್ತದಲ್ಲಿ ಯಾವ ರೀತಿಯ ಬಿಳಿ ರಕ್ತ ಕಣಗಳು ಹೇರಳವಾಗಿ ಇರುತ್ತವೆ? ಆಪ್ಷನ್ ಎ ಲಿಂಫೋಸೈಟ್ಗಳು, ಆಪ್ಷನ್ ಬಿ ನ್ಯೂಟ್ರೋಫಿಲ್ಗಳು, ಆಪ್ಷನ್ ಸಿ ಇಯೋಸಿನೋಫಿಲ್ಗಳು, ಆಪ್ಷನ್ ಡಿ ಬಾಸೋಫಿಲ್ಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಟ್ರೋಫಿಲ್ಗಳು. ಆರ್ ಎಚ್ ಅಂಶದ ಪ್ರಕಾರ ಯಾವ ಜೋಡಿಯು ಮದುವೆಗೆ ಸೂಕ್ತವಲ್ಲ? Option A R H minus ಗಂಡು ಮತ್ತು ಆರ್ ಎಚ್ ಪ್ಲಸ್ ಹೆಣ್ಣು, option B R H plus ಪುರುಷ ಮತ್ತು ಆರ್ ಎಚ್ ಮೈನಸ್ ಹೆಣ್ಣು, option C R H plus ಗಂಡು ಮತ್ತು ಆರ್ ಎಚ್ ಪ್ಲಸ್ ಹೆಣ್ಣು, option D R H minus ಗಂಡು ಮತ್ತು ಆರ್ ಎಚ್ ಮೈನಸ್ ಹೆಣ್ಣು. ಸರಿಯಾದ ಉತ್ತರ option B R H plus ಗಂಡು ಮತ್ತು ಆರ್ ಎಚ್ ಮೈನಸ್ ಹೆಣ್ಣು. ಎ ಬಿ ರಕ್ತದ ಗುಂಪನ್ನು ಹೊಂದಿರುವ ವ್ಯಕ್ತಿಯನ್ನು ಸಾರ್ವತ್ರಿಕ ದಾನಿ ಎಂದು ಕರೆಯಲಾಗುತ್ತದೆ. ಯಾಕೆಂದರೆ ಆಪ್ಷನ್ ಎ ಈ ರಕ್ತವು ಪ್ರತಿಜನಕವನ್ನು ಹೊಂದಿರುವುದಿಲ್ಲ, ಆಪ್ಷನ್ ಬಿ ಈ ರಕ್ತದಲ್ಲಿ ಪ್ರತಿಕಾಯಗಳು ಇರುತ್ತವೆ, ಆಪ್ಷನ್ ಸಿ ಈ ರಕ್ತದಲ್ಲಿ ಪ್ರತಿಕಾಯಗಳ ಕೊರತೆ ಇದೆ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಈ ರಕ್ತದಲ್ಲಿ ಪ್ರತಿಕಾಯಗಳ ಕೊರತೆ ಇದೆ. ನಾವು ಬಿಡುವ ಗಾಳಿಯಲ್ಲಿ ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣ ಎಷ್ಟು? ಆಪ್ಷನ್ ಎ ಶೇಕಡ ಎಂಟು, ಆಪ್ಷನ್ ಬಿ ಶೇಕಡ ನಾಲ್ಕು, ಆಪ್ಷನ್ ಸಿ ಶೇಕಡ ಹನ್ನೆರಡು, ಆಪ್ಷನ್ ಡಿ ಶೇಕಡ ಹದಿನಾರು. ಸರಿಯಾದ ಉತ್ತರ ಆಪ್ಷನ್ ಬಿ ಶೇಕಡ ನಾಲ್ಕು. ಮೂತ್ರಪಿಂಡದ ಕಲ್ಲುಗಳಲ್ಲಿ ಕಂಡುಬರುವ ಮುಖ್ಯ ರಾಸಾಯನಿಕ ಸಂಯುಕ್ತ ಯಾವುದು? Option A calcium oxalate, option B calcium sulphate, option C uric ಆಮ್ಲ, ಆಪ್ಷನ್ ಡಿ ಕ್ಯಾಲ್ಸಿಯಂ ಕಾರ್ಬೋನೇಟ್. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಸಿಯಂ ಆಕ್ಸಲೇಟ್.